ಓಂ ನಮೋ ದೇವೀಂ ವಾಚಮಜನಯಂತ ದೇವೀಂ ಅಗ್ರೇತ್ತುರ್ಂ ಹಸ್ತಪೂಜಾಂ ಕರಿಷ್ಯಾಮಿ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಓರ್ವಾರುಕಮಂದನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಹರ ಓಂ ನಮೋ ಹಸ್ತ.
ಜರ ಎದ್ರಿಂದ. ಹಾಂ ರೀ ಬಾಬಾ, ಒಂದು ನಿಮಿಷ ಹಾಕಿದ್ರು ವಿಡಿಯೋ ಮಾಡಕ್ಕೆ ಒಂದು ನಿಮಿಷ ರೀ.
ನಮಃ ಸರ್ವಭೂತನಾಯ ನಮೋ ಮನಾಯ ನಮಃ. ಕರ್ಪೂರಭವನಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿಂ ಸಹಿತಂ ನಮಾಮಿ. ಕರ್ಪೂರದೀಪನೀಲಾಂಜನ ಸಮರ್ಪಯಾಮಿ. ಕರ್ಪೂರದೀಪನೀಲಾಂಜನ ನಂತರ ರತ್ನನಾರೀಕೇಳಫಲಂ ಸಮರ್ಪಯಾಮಿ. ಹರ ಓಂ ನಮಃ. ಯಜ್ಞೇನ ಯಜ್ಞಮೇಜಂತ ದೇವಾಃ ಸ್ಥಾನಿ ಧರ್ಮಾಣಿ ಪ್ರತಿಮಾನ್ಯಾಃ ಸನ್ ತೇಹ ನಾಕಂ ಮಹಿಮಾನಃ ಸಚಂತ್ರ ಯತ್ರ ಪಾರ್ವತಿ ಪರಮೇಶ್ವರಃ. ಓಂ ನಮೋ ನಮಸ್ತಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತೆ ನಮೋ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾ ಮಹಾತ್ಮಾ ಬಸವೇಶ್ವರ ಮಹಾರಾಜ ಕಿ ಜಯ. ಆದಿಶಕ್ತಿ ಜಗನ್ಮಾತಾ ಶಾಂಭವಿ ಮಾತಾ ಕಿ ಜಯ. ಜಯ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಪ್ರತಿದಿನ ಒಬ್ಬೊಬ್ಬ ದಂಪತಿ ಕುಟುಂಬದಿಂದ ನಾವು ಮಾಡ್ತಾ ಇದ್ದೀವಿ. ಅವರೆಲ್ಲರೂ ನಮ್ಮ ಒಂದು ಹಿರೇಮಠ ಮನೆತನಕ್ಕೆ ಭಾಳ ಭಕ್ತರು, ಈ ಪರಂಪರೆಯಲ್ಲಿ ನಂಬಿಕೆ ಇಟ್ಟಂಥವ್ರು. ಪ್ರಥಮವಾಗಿ ಇವತ್ತು ಶಿವಯ್ಯ ಸ್ವಾಮಿಯವರು ಅವ್ರ ಕುಟುಂಬಸ್ಥರು ಬಂದು ಘಟ ಸ್ಥಾಪನೆ, ಪೂಜೆ ಸ್ಥಾಪನೆ ಮಾಡಿ ಹೋದರು. ನಾಳೆ ಶೈಲಪುತ್ರಿ ಪೂಜೆಗೆ MY Patil, ನಮ್ಮ ಅಫ್ಜಲ್ಪುರ್ ಶಾಸಕರು, ಅವರ ಕುಟುಂಬದ ಪರವಾಗಿ ಅರುಣ್ ಕುಮಾರ್ ಪಾಟೀಲ್ ಮತ್ತು ಅವ್ರು ಬರ್ತಾ ಇದ್ದಾರೆ. ಮತ್ತು ಬ್ರಹ್ಮಚಾರಿಣಿಯ ಪೂಜೆಗೆ ನಮ್ಮ ಮಾಜಿ ಶಾಸಕರಾದಂಥ ದತ್ತಾತ್ರೇಯ ಪಾಟೀಲ್ ರೇವೂರ್ ಕುಟುಂಬದವರು ಬರ್ತಾ ಇದ್ದಾರೆ. ಮತ್ತು ಮೂರನೇ ದಿನ ಪೂಜೆಗೆ ನಮ್ಮ ಕಲಬುರಗಿಯ ಖ್ಯಾತ ಉದ್ದಿಮೆದಾರರಾದಂಥ ಅನಿಲ್ ಕಳಸ್ಕರ್ ಕುಟುಂಬದವರು ಬರ್ತಾ ಇದ್ದಾರೆ. ಈ ಥರ ಬಸವರಾಜ್ ನಂದ್ಯಾಳ್ ಕುಟುಂಬದವರು ಮತ್ತು ನಮ್ಮ ಈ ಭಾಗದ ಪ್ರತಿಷ್ಠಿತ ಡಾಕ್ಟರ್ ಆದಂಥ ನಮ್ಮ BTGH superintendent ಆದಂಥ ಶರಣು ಆವಂಟಿ ಅವರು, ಆನಂದ್ ಗಾರಂಪಳ್ಳಿ ಅವರು, ನಮ್ಮ ಸರ್ಕಾರಿ ನೌಕರರ ಅಧ್ಯಕ್ಷರಾದಂಥ ರಾಜು ಲೆಂಗ್ಟೆ ಅವರು, ಅವರೆಲ್ಲ ಇಚ್ಛೆ ವ್ಯಕ್ತಪಡಿಸಿದ್ರು ನಮಗೆ, ನಾವು ಕೂಡ ಪೂಜೆದಲ್ಲಿ ಭಾಗವಹಿಸ್ತೀವಿ ಅಂತೇಳಿ. ನಮ್ಮ ಬೆಂಗಳೂರಿನ ಓರ್ವ ಉದ್ದಿಮೆದಾರರು ನಮ್ಮ ಸ್ನೇಹಿತರು ಅನಿಲ್ ಕುಮಾರ್ ಅವರು ಕೂಡ ಒಂದಿನ ಪೂಜೆ ಇಟ್ಕೊಂಡಿದ್ದಾರೆ. ಈ ಥರ ಎಲ್ಲರೂ ಬಂದು ತಮ್ಮ ಪರಂಪರೆಯಾಗಿ ಇಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೆ. ಯಾರಿಗೂ ನಾವು ಯಾವುದೇ ಫೀಸು, ಯಾವುದೇ ಡೊನೇಷನು, ನೀವೇನೋ ದೇಣಿಗೆ ಕೊಡ್ರಿ ದೇವಸ್ಥಾನಕ್ಕೆ ಅಂಥೇಳಿ ಯಾರಿಗೂ ಕೇಳದೇ ಇರುವಂಥ ದೇವಸ್ಥಾನ ಇದು. ಇಲ್ಲಿ ಬರಬೇಕು, ಪ್ರಾರ್ಥನೆ ಮಾಡಬೇಕು, ದೇವಿಯ ಆಶೀರ್ವಾದ ತೊಗೊಂಡೋಗ್ಬೇಕು, ಅಷ್ಟೇ ನಮ್ಮ ಸಂಕಲ್ಪ. ಮತ್ತು ಪ್ರತಿಯೊಬ್ಬ ಭಕ್ತರಿಗೆ, ಯಾಕಂತ ಹೇಳಿದರೆ ಇವತ್ತು ಪೂಜಾ ಸಾಮಗ್ರಿ, ಶುದ್ಧವಾದ ಪೂಜಾ ಸಾಮಗ್ರಿಗಳು ಸಿಗ್ತಾ ಇಲ್ಲ. ಇಲ್ಲಿ ಯಾರು ಪೂಜೆಗೆ ಬರ್ತಾ ಇದ್ದಾರ ಅವರೆಲ್ಲರಿಗೂ ಗೋಮಾಯದಿಂದ ಮಾಡಿದಂಥ ಶುದ್ಧ ಭಸ್ಮ ಮತ್ತು ಕುಂಕುಮ, ಅದನ್ನು ನಾವು ತಮಿಳುನಾಡಿನಿಂದ ವಿಶೇಷ ಆರ್ಡರ್ ಕೊಟ್ಟು ತರ್ತಿದ್ವಿ. ಕುಂಕುಮ, ಹಳದಿ ಮತ್ತು ಅಷ್ಟಗಂಧ, ದೇವಿಗೆ ಸಮರ್ಪಣೆ ಮಾಡುವಂಥ ಅಷ್ಟಗಂಧ, ಇದನ್ನು ನಾವು ಪ್ರತಿಯೊಬ್ಬ ಭಕ್ತರಿಗೆ ಇಲ್ಲಿ ಬಂದು ಯಾರು ಮನಸಾಪೂರ್ವಕ ಪ್ರಾರ್ಥನೆ ಸಲ್ಲಿಸ್ತಾರ ಅವರಿಗೆಲ್ರಿಗೂ ದೇವಸ್ಥಾನದಿಂದ ನಾವು ಕೊಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬರ ಮನೆಗೆ ಶುದ್ಧ ವಸ್ತು ಇದ್ದು ಅವ್ರವ್ರ ದೇವಿಗೆ, ಜಗನ್ಮಾತೆಗೆ, ಭಗವತಿಗೆ ಅವರು ಪ್ರಾರ್ಥನೆ ಮಾಡಲಿ ಅನ್ನೋದು ನಮ್ಮ ಇಚ್ಛೆ. ಆ ಪ್ರಕಾರ ಎಲ್ರಿಗೂ ವಿತರಿಸ್ತಾ ಇದ್ದೀವಿ. ಇದರ ಪ್ರಯೋಜನ ಕಲಬುರಗಿ ಭಾಗದಲ್ಲಿರುವಂಥ ಎಲ್ಲರೂ ಬಂದು ಪ್ರಯೋಜನ ತಗೊಂಡು ಹೋಗಲಿ ಅಂಥೇಳಿ ನಮ್ಮ ಒಂದು ಮನವಿ.